Madam, diamond ವಯಸ್ಸಾಗಿ ಕಟ್ಟಿಂಗಲ್ಲಿ ಇದು ಏನಾದ್ರು ಬ್ಲಾಸ್ಟ್ ಮಾಡಿದ್ರೆ ಅವರಿಗೆ ಸ್ಲ್ಯಾಬ್ ಬರಲ್ಲ ಮೇಡಮ್, ಕ್ರ್ಯಾಕ್ಸ್ ಬಂದ್ಬಿಡುತ್ತೆ. ಹಂಗಾಗಿ ಇದು ಕಟ್ ಮಾಡ್ತಾರೆ.
ಆ ಕಟಿಂಗ್ ಮಿಷಿನ್
ಇದೇನು ಹೋಲ್ ಹಾಕಿರ್ತಾರಲ್ಲ ಮೇಡಮ್, ಅದರಲ್ಲಿ ಕೆಮಿಕಲ್ ಬಿಟ್ಟು ಸೀಳ್ಸೋದು. ಬ್ಲಾಸ್ಟ್ ಡಮ್ ಅಂತ ಹೊಡಿಯಂಗಿಲ್ಲ ಮೇಡಮ್, ಬ್ರಿಕ್ ಬ್ಲಾಸ್ಟ್ ಆ ಥರ ಮಾಡಂಗಿಲ್ಲ. ಎಲ್ಲ ಆರ್ನಮೆಂಟಲ್ ಇದೆ. ಹಾಸನ್ ಗ್ರೀನ್ ಅಂತ ಮೇಡಮ್, ಗ್ಯಾಬ್ರೋಸ್ ಬರುತ್ತೆ ಅದು. ಬಟ್ ಈ ಡೆವಲಪ್ಮೆಂಟಲ್ಲಿ ಈಗ ಏನಾರ ಇಲ್ಲಿ ಆಕ್ಸಿಡೆಂಟ್ ಆಗಿದ್ರೆ ಇದು ಡೆಬ್ರಿಸ್ ಬಿದ್ದಿರ್ಬೋದು.
ಅಲ್ಲ, ನಮಗೆ ಇನ್ಫಾರ್ಮೇಶನ್ ಇದೆಯಲ್ಲ. ಏನು ಅರ್ಜುನ್?
ಸರ್, ಇಲ್ಲ ಅಂದರೆ ಡೆತ್ ಆಗಿದ್ರೆ ನಮ್ಗೆ ಇನ್ಫಾರ್ಮ್ ಮಾಡೇ ತಗೋ. ಹಂಗೆ ಡೆತ್ ಆಗಿಲ್ಲ ಅಂದರೆ ನಾವು ಯಾಕೆ ಇನ್ಫಾರ್ಮ್ ಮಾಡ್ದರೆ ತಗೋತೀವಿ ಸರ್?
ಜನಗಳಿಗೆ ಏಟಾಗಿದೆ ಸರ್, ನಾವು
ಏಟ್ ಆಗಿರೋದು ನಾವು ಒಪ್ಕೊಂತ ಇದೀವಿ, ಹಾಸ್ಪಿಟ್ಲಲ್ಲಿ ಇದೀವಿ ಅಂತ ಅರುಣ್ ಸರ್ ಫೋನ್ ಮಾಡಿದಾಗಲೂ ನಾವು ಅದೇ ಹೇಳಿದೀವಿ ಸರ್, ಏಟ್ ಆಗಿದೆ, ಹಾಸ್ಪಿಟ್ಲಲ್ಲಿ ಇದ್ದಾರೆ, ಅದನ್ನೇ ಹೇಳಿದೀವಿ ಸರ್. ಆಲ್ರೆಡಿ ಕಟಿಂಗ್ ಮೇಲಿಂದ ಬಿದ್ದು ಏಟ್ ಆಗಿದೆ, ನಾವು ಹಾಸ್ಪಿಟ್ಲಲ್ಲಿ ಇದ್ದಾರೆ ಸರ್.
ಡೆತ್ ಆಗಿಲ್ಲ. ಈಗ ಮಣಿ ಇದ್ದವನು ಹೆಂಗಿದ್ದಾನೆ?
ಸರ್, ಈಗ ಹಾಸ್ಪಿಟ್ಲಿಗೆ ಹೋಗಿದ್ದಾನೆ ಅವನು.
ಬಟ್ ಅವ್ನ ಜೊತೆಲಿ ಯಾರಿದ್ದಾರೆ?
ಅವನ ಫ್ಯಾಮಿಲಿನೇ ಇದ್ದಾರೆ ಸರ್. ಅವನ ಫ್ಯಾಮಿಲಿ ಪ್ಲಸ್ ನಮ್ಮ ಹುಡುಗರ್ನು ನಮಗೆ ಅವ್ನು ಕ್ಯೂರ್ ಆದ್ರೇನೆ ಅಲ್ವಾ ಒಳ್ಳೇದು ನಮಗೂ, ಇಲ್ಲ ನಮಗೆ ತೊಂದರೆ ಅಲ್ವಾ?
ಮೇಡಮ್, ಒಂದು ನಿಮಿಷ ವಿಜುವಲ್ ಮಾಡ್ತಿದ್ದೆ, ಪ್ಲೀಸ್ ಮೇಡಮ್.
ಅಲ್ಲ, ನಾ ಮೇಡಮ್, ನನಗೆ ಈಗ ಇಷ್ಟೇ ಮಾಹಿತಿ ಗೊತ್ತು. ನಾನು ಆಗಲೇ ಅಲ್ಲಿ ಮಾತಾಡಿದ್ದೀನಿ.
ಮಣಿ ಅಂತ ಹೇಳೋನು ಸೀರಿಯಸ್ ಇದ್ದಾನೆ, ಅವ್ನು ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು ಮೇಡಮ್. ಬಶೀರ್ ಡಾಕ್ಟರ್. ಆಮೇಲೆ ನಾಲ್ಕು ಜನ ಇಂಜೂರ್ಡ್ ಅಲ್ಲಿ.
ಅದೇ ಒಬ್ಬರನ್ನೇನೋ ಅಲ್ಲಿ ಇದು ಮಾಡಿದ್ದಾರೆ ಬೆಂಗಳೂರು.
ಹೌದು, ಮತ್ತು ಇನ್ನೊಬ್ರದ್ದು ಏನೋ ಹೇಳ್ತಾ ಇದ್ದಾರೆ, ಬಟ್ ನಮಗೆ ಸರಿಯಾಗಿ ನಮ್ಗೆ ಕನ್ಫರ್ಮೇಷನ್ ಇಲ್ಲ.
ಇಲ್ಲಿ ಒಳಗಡೆ ಇತ್ತು ಮೇಡಮ್.
ಏನಪ್ಪ ತಮ್ಮ ಹೆಸರೇನು?
ಜೈಪಾಲ್ ಸರ್.
ಜೈಪಾಲ್, ಕನ್ನಡ ಬರುತ್ತಾ?
ಕನ್ನಡ ಬರುತ್ತೆ.
ಏನಾಯ್ತಪ್ಪ ಇಲ್ಲಿ?
4 ಗಂಟೆಗೆ ಅಲ್ಲಿಂದ ಊರಿಂದ ಬಂದಿದ್ದು.
ಎಲ್ಲಿಂದ, ಯಾವ ಊರು?
ನಮ್ದು ಮಾಟಳ್ಳಿ.
ಮಾಟಳ್ಳಿ ಅಂದರೆ ಕೊಳ್ಳೇಗಾಲ.
ಕೊಳ್ಳೇಗಾಲ ತಾಲೂಕು. 4 ಗಂಟೆಗೆ ಬಂದ್ವಿ. ಇಲ್ಲಿ ಬರುವಾಗೆಲ್ಲ ಹುಷಾರಿಲ್ಲಿತ್ತು, ಮಸೂಸಲ್ಲಿ ಹೋಗ್ಬಿಟ್ಟು ಮಸೂಸಲ್ಲಿ ಹುಷಾರಿಲ್ಲಿತ್ತು, ಮಸೂಸಲ್ಲಿ ಹೋಗ್ಬಿಟ್ಟು ಬಂದಾಗ ಒಬ್ಬರೇ ಇರಲಿಲ್ಲ.
ನಿಧಾನಕ್ಕೆ ಹೇಳಿ.
4 ಗಂಟೆ ಮಲಗಿದನು, ಇವಾಗ ಎದ್ದಿದ್ದೀನಿ.
ನಮ್ಮ ನ್ಯೂಸಲ್ಲೆಲ್ಲ ಬರ್ತಾ ಇತ್ತಲ್ಲ, ಅದು ನಿಜನಾ ಸುಳ್ಳ?
ಅದೆಲ್ಲ ತಿಳಿಯೋದು ಮೇಡಮ್, ಅದು ನಮ್ಗೆ ಗೊತ್ತಿಲ್ಲ ಮೇಡಮ್. 4 ಗಂಟೆ
ಜಾಗದಲ್ಲಿ ನೀವಿದ್ದರೆ ನಿಮಗೆ ಗೊತ್ತಾಗಿದೆ.
ಇಲ್ಲ ಮೇಡಮ್, ಬಂದಾಗ ಒಬ್ಬರು ಇಲ್ಲ.
ಅವ್ರ ಮೈನ್ಸ್ ಓನರ್ ಬಂದ್ರ? ಅವ್ರು ಕರೀರಿ ಮತ್ತೆ. ಅವ್ರು ಕನ್ಫರ್ಮ್ ಮಾಡ್ಬೇಕಲ್ವಾ? ಅವ್ರು ಹೇಳಬೇಕು, ಪೊಲೀಸ್ ಹೇಳಬೇಕು, ನೀವು ಹೇಳಬೇಕು. ಹೇಳ್ರಿ ಯಾರಾದರೂ.
4 ಗಂಟೆ ಮಳೆ ಒಂದು.
ಏ ಬನ್ರಿ ದೇವರಾಜ್.
ಹಿಂಗೆ ಇದನ್ನ ಬಿಟ್ಟರೆ ಹೆಂಗಪ್ಪ? ನ್ಯೂಸಲ್ಲೆಲ್ಲ ನಾ ನೋಡಿ ಬಂದಿದ್ದು.
ಚೇತನ್.
ಹೇಳ್ರಿ, ಏನು ಸರಿಯಾಗಿ ಹೇಳ್ರಿ.
ಏನಿಲ್ಲ, ಲೇಬರ್ಗೆಲ್ಲ ಏಟಾಗಿದೆ ಸರ್. ಜನಪ್ರಿಯ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ದೀವಿ ನಾವು. ಸೊ ಯಾವುದು ಡೆತ್ ಗಿತ್ ಯಾವುದು ಏನೂ ಆಗಿಲ್ಲ ಮೇಡಮ್ ಇಲ್ಲಿ. ಸುಮ್ಮನೆ ಇದು ರಾಂಗ್ ಇನ್ಫಾರ್ಮೇಷನ್. ನಾವು ಇನ್ನೇನು ಹೇಳೋದು? ಹೇಳಿ ಹೇಳಿ ಅಂದರೆ ಏನು ಹೇಳೋದು?
ಇವರು ನಮ್ಮ ಪಬ್ಲಿಕ್ ಟಿವಿ ಶಶಿಯವರು. ಹಾಂ, ಎಲ್ಲ ರೆಸ್ಪಾನ್ಸಿಬಲ್ ನ್ಯೂಸ್ ಚಾನಲ್ಸ್ ಅವರು ಸುಮ್ಮನೆ ಹೇಳ್ತಾರ? ಹ್ಞೂ.
ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ವಿ ಮೇಡಮ್ ಪೇಷಂಟ್.
ಅಲ್ಲ ಅಲ್ಲ, ನಾವು ನೋಡಿದ್ವಿ ಪೇಷಂಟ್ಸು ಒಬ್ಬರೇನೋ ಹೆಡ್ ಇಂಜುರಿ ಆಗಿದೆ ಬೆಂಗಳೂರಿಗೆ ಅಂತಂದ್ಬಿಟ್ಟು ಹೇಳಿದ್ರು.
ಹೌದು ಮೇಡಮ್.
ಅವ್ರು ಹೆಂಗಿದ್ದಾರೆ?
ಅವರು ಈ ಬೆಳಗ್ಗೆ ಅವ್ರು ಹೇಳಿ 24 ಅವರ್ಸು ಅವ್ರು ಹೇಳಿದ್ದಾರೆ ಮೇಡಮ್. ಡಾಕ್ಟ್ರ್ ಹೇಳಿದ್ದಾರೆ.
ಹೆಂಗಾಗಿದ್ದು? ಹೆಂಗಾಯ್ತು ಅವ್ರಿಗೆ?
ಅವ್ರಿಗೆ ಕಟಿಂಗ್ ಮೇಲೆ ಬಿದ್ದುಬಿಟ್ರು ಮೇಡಮ್, ಕಲ್ಲು ಮೇಲೆ.
ಅಂದ್ರೆ ಹೆಂಗೆ ಕಟ್ ಮಾಡಿದಾಗ ಬಿತ್ತಾ?
ಅದರಿಂದ ಹೌದು. ಹೌದು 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 ಹೌದು.
ನೀವು ಬ್ಲಾಸ್ಟಿಂಗ್ ಇರಲ್ಲ ಇಲ್ಲಿ?
ಇಲ್ಲ ಮೇಡಮ್. ನಾವು ಬ್ಲಾಸ್ಟ್ ಮಾಡಿದ್ರೆ ಆ ಕಲ್ಲೇ ಬರಲ್ಲ, ದಿಮ್ಮಿಗಳೇ ಬರಲ್ಲ.
ಕರೆಕ್ಟ್. ಅಲ್ಲ, ಕಟ್ಟಿಂಗ್ ಮಾಡುವಾಗ
ಬಟ್ ಹಂಗಾಗಿ ಕಟಿಂಗ್ ಮಾಡ್ಬೇಕಾದ್ರೆ, ವೈರ್ ರೋಪ್ ಕಟ್ ಮಾಡ್ಬೇಕಾದ್ರೆ ಮತ್ತೆ ಮೇಲ್ಗಡೆ ಕಟಿಂಗ್ ಹತ್ಬೇಕಾದ್ರೆ ಬಿದ್ದಿದ್ದಾರೆ. ಅವ್ರ ಕಲ್ ಮೇಲೆ ಬಿದ್ದಾಗ ಏಟಾಗಿದೆ. ಅದು ಹಾಸ್ಪಿಟಲ್ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ ಮೇಡಮ್.
ಅವ್ರದ್ದು ಹೆಂಗಿದೆ ಪರಿಸ್ಥಿತಿ?
ಅವ್ರದ್ದೆಲ್ಲ ನಾರ್ಮಲ್ ಇದ್ದಾರೆ ಮೇಡಮ್.
ಬೆಂಗಳೂರು ಕಳಿಸಿದ್ರಲ್ಲ?
ಅವರು ಅದು ಪ್ರಾಬ್ಲಮ್.
ಮತ್ತೆ ಹಿಂಗೆಲ್ಲ ಆದಾಗ ಎಲ್ಲರಿಗೂ ಹೇಳ್ಬೇಕಲ್ವ? ಪೊಲೀಸ್ಗೆ ಹೇಳ್ಬೇಕು, ನಮಗೆ ಇವ್ರಿಗೆಲ್ಲರೂ ಹೇಳ್ಬೇಕಲ್ವಾ, ಆಫೀಸರ್ಗಳಿಗೆ, ಹಿಂಗಾಗಿದೆ ಈ ಥರ.